Hi friends, welcome to Nanda Deepa YouTube channel. ಇವತ್ತಿನ ರೆಸಿಪಿ ಏನೆಂದರೆ, ಇಲ್ಲಿ ನಾನು ಆಲೂ ಪರೋಟವನ್ನು ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಆಲೂ ಪರೋಟ ಹೇಗೆ ಮಾಡೋದಂತ. ತುಂಬ ಸಾಫ್ಟ್ ಆದ ಆಲೂ ಪರೋಟ ಅಂತಲೇ ಹೇಳ್ಬೋದು. ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಇಲ್ಲಿ 4ರಿಂದ 5 ಆಲೂಗಡ್ಡೆಯನ್ನು ಚೆನ್ನಾಗಿ ತೊಳೆದುಕೊಂಡು ತಗೊಂಡಿದ್ದೀನಿ. ಅದನ್ನು ಒಂದರಲ್ಲಿ 2 ಪೀಸ್ ಮಾಡಿ ಒಂದು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಆಲೂಗಡ್ಡೆಯನ್ನು ಇದೇ ಥರ ಒಂದರಲ್ಲಿ 2 ಪೀಸ್ ಮಾಡಿ ಹಾಕ್ಕೊಳ್ಳಿ ಕುಕ್ಕರಿಗೆ. ಮತ್ತು ಇದಕ್ಕೆ 1ರಿಂದ 2 ಗ್ಲಾಸ್ ನೀರನ್ನು ಹಾಕಿ ನಾವು ಇದು ಕುದಿಸ್ಕೊಳ್ಬೇಕಾಗುತ್ತದೆ. ನೋಡಿ, ಡಕ್ಕನವನ್ನು ಮುಚ್ಚಿ ನಾವು ಇದನ್ನು ಸ್ಟೋವ್ ಮೇಲೆ ಇಟ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ನಾವು ಇದು 1ರಿಂದ 2 ವಿಜಿಲ್ ಬರೋವರೆಗೂ ಇದು ಕುದಿಸ್ಕೋಬೇಕು. ಅಲ್ಲಿವರೆಗೆ ನಾವು ಹಿಟ್ಟನ್ನು ನಾದ್ಕೊಳ್ಳೋಣ. ನೋಡಿ, ಮನೆಯಲ್ಲಿರುವ ಗೋಧಿ ಹಿಟ್ಟನ್ನು ನಾನು ತಗೋತಾ ಇದ್ದೀನಿ. ಮನೆಯಲ್ಲೇ ಗೋಧಿ ಬೀಸ್ಕೊಂಡು ಬಂದಿರುವ ಹಿಟ್ಟು ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಈ ಹಿಟ್ಟನ್ನು. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾವು ಚೆನ್ನಾಗಿ ಇದನ್ನು ನಾದ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ವಿಡಿಯೋಗಳು ಮುಂದಿನ ವಿಡಿಯೋಗಳು ನಿಮಗಾಗಿ ತಲುಪುತ್ತವೆ. ಈ ಥರ ನಾವು ಚೆನ್ನಾಗಿ ನಾದ್ಕೊಳ್ಳಬೇಕು. ಚಪಾತಿ ಹಿಟ್ಟನ್ನು ನಾದ್ಕೊಳ್ತೀವಲ್ಲ, ಅದೇ ಹದಕ್ಕೆ ನಾವು ನಾದ್ಕೊಳ್ಳಬೇಕು. ನೋಡಿ, ಈ ಥರ ಆಗಿದೆ. ಇದಕ್ಕೆ ನಾವು ಒಂದು 10ರಿಂದ 15 ನಿಮಿಷ ನೆನೆಯಲು ಬಿಡೋಣ. ಮತ್ತು ನಾವು ಇಲ್ಲಿ 2 ವಿಜಿಲ್ ಬಂದ ಮೇಲೆ ತೆಗೆದು ನೋಡ್ತಾ ಇದ್ದೀನಿ. ಈಗ ವಿಜಿಲ್ ಹೋಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಆಲೂಗಡ್ಡೆ. ಎಲ್ಲ ಆಲೂಗಡ್ಡೆಯನ್ನು ನಾನು ಒಂದು ಪ್ಲೇಟಿಗೆ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಮತ್ತು ಇದರ ಮೇಲಿಂದ ನಾವು ಶೆಪ್ಪೆಯನ್ನು ತೆಗೆದುಕೊಳ್ಬೇಕು ಎಲ್ಲ ಆಲೂಗಡ್ಡೆದು. ನೀವು ಒಂದ್ಸರ್ತಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬ ರುಚಿಕರವಾದ ಆಲೂ ಪರೋಟ ಅಂತಲೇ ಹೇಳ್ಬೋದು. ತುಂಬ ಸಾಫ್ಟಾಗಿರ್ತವೆ ಮತ್ತು ತುಂಬ ರುಚಿಯಾಗಿರುತ್ತವೆ. ಮತ್ತು ಎಲ್ಲ ಶೆಪ್ಪೆಯನ್ನು ತೆಗೆದುಕೊಂಡು ನಾವು ಈ ಥರ ಬಾರೀಕ್ ಮಾಡಿಕೊಳ್ಬೇಕು ಆಲೂಗಡ್ಡೆ. ಮತ್ತು ಇಲ್ಲಿ ನಾನು ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದಕ್ಕೆ 4ರಿಂದ 5 ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಹಾಕಿಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಆಲೂಗಡ್ಡೆಗೆ ನಾವು ಸ್ವಲ್ಪ ಅರಿಶಿಣದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪೇಸ್ಟ್ ಮಾಡಿಕೊಂಡಿರುವ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಹಸಿಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರ್ತವೆ ಆಲೂ ಪರೋಟವನ್ನು. ಮತ್ತು ಒಂದು ಮ್ಯಾಗಿ ಪೌಡರನ್ನು ಹಾಕೋತಾ ಇದ್ದೀನಿ. ಮ್ಯಾಗಿ ಮಸಾಲ ಪೌಡರ್ ಹಾಕೋತಾ ಇದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮತ್ತು ಸ್ವಲ್ಪ ಧನಿಯಾ ಪೌಡರ್ ಹಾಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೆಲ್ಲ ಮಸಾಲವನ್ನು ಹಾಕಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಎಲ್ಲ ಆಲೂಗಡ್ಡೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಸೈಡಲ್ಲಿ ಇಟ್ಟಿಕೊಳ್ಳೋಣ. ಮತ್ತು ಇಲ್ಲಿ ನಾದಿಟ್ಟಿಕೊಂಡಿರುವ ಹಿಟ್ಟನ್ನು 10 ನಿಮಿಷ ಆದ ಮೇಲೆ ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದನ್ನು ಇಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ನಾವು ಚಪಾತಿ ಮಾಡ್ತೀವಲ್ಲ, ಅದರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಚಿಕೊಂಡು ನಾವು ಚೆನ್ನಾಗಿ ನಾದಿಕೊಳ್ಳಬೇಕು. ಸ್ಮೂತ್ ಆಗಬೇಕು ಇದು ಹಿಟ್ಟನ್ನು. ಚಪಾತಿ ಮಾಡ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಸ್ಮೂತಾಗಿರಬೇಕು ಆಲೂ ಪರೋಟ ಮಾಡೋದಕ್ಕೆ. ಮತ್ತು ಇಲ್ಲಿ ಸ್ವಲ್ಪ ಪುಡಿ ಹಿಟ್ಟನ್ನು ತಗೊಂಡಿದ್ದೀನಿ. ಮತ್ತು ಒಂದು ದಸ್ತಿಯನ್ನು ಈ ಥರ ಹಾಕಿಕೊಂಡು ನಾವು ಅದಕ್ಕೆ ಹಿಟ್ಟನ್ನು ಹಚ್ಚಿಕೊಂಡು ಈ ಥರ ನಾವು ಆಲೂ ಪರೋಟವನ್ನು ಮಾಡಬೇಕು. ಹೋಳಿಗೆ ಮಾಡ್ತೀರಲ್ವ ನೀವು, ಅದೇ ಥರ ಆಲೂ ಪರೋಟವನ್ನು ಕೂಡ ಮಾಡಬೇಕು. ನೋಡಿ, ಇಲ್ಲಿ ಆಲೂ ಮಸಾಲವನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಸೈಡಲ್ಲಿರುವುದೆಲ್ಲ ಈ ಥರ ಮಾಡಿಕೊಂಡು ಮೇಲ್ ಬಂದಿರುವ ಹಿಟ್ಟನ್ನು ತೆಗೆದು ಇಡಬೇಕು. ಮತ್ತು ಕೈಯಿಂದ ಈ ಥರ ಮಾಡಿ ನಾವು ಚೆನ್ನಾಗಿ ಬೇಲಣಿಗೆಯಿಂದ ಲಟ್ಟಿಸಬೇಕು. ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಆಲೂ ಪರೋಟ ಮಾಡ್ಕೊಳ್ಳಿ. ದೊಡ್ಡದಾದರೆ ದೊಡ್ಡದು ಮಾಡ್ಕೊಳ್ಳಿ, ಚಿಕ್ಕದಂದರೆ ಚಿಕ್ಕದು ಮಾಡ್ಕೊಳ್ಬೋದು. ನಾನು ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಂಚು ಗರಂ ಆಗಿದೆ. ಸ್ಟವ್ ಮೇಲೆ ಈ ಆಲೂ ಪರೋಟವನ್ನು ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಮೇಲಿಂದ ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಸೈಡಲ್ಲೂ ನಾವು ಬೇಯಿಸ್ಕೋಬೇಕಾಗುತ್ತದೆ. ಈ ಸೈಡಲ್ಲೂ ಕೂಡ ಎಣ್ಣೆಯನ್ನು ಹಚ್ತಾ ಇದ್ದೀನಿ. ನಿಮಗೆ ಎಣ್ಣೆ ಇಷ್ಟ ಆದರೆ ಎಣ್ಣೆ ಹಚ್ಚಿ, ತುಪ್ಪ ಬೇಕಾದರೂ ಹಚ್ಕೋಬೋದು, ಬೆಣ್ಣೆ ಬೇಕಾದರೂ ಹಚ್ಕೋಬೋದು. ನಿಮಗೆ ಯಾವುದು ಇಷ್ಟನೋ ಅದನ್ನು ಹಚ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ, ಎಷ್ಟು ಸಾಫ್ಟಾಗಿ ಕೂಡ ಬಂದಿದೆ ನೋಡಿ. ಇವಾಗ ಈ ಆಲೂ ಪರೋಟ ರೆಡಿಯಾಗಿದೆ ನೋಡಿ. ಇದನ್ನು ತೆಗೆದುಕೊಳ್ಳೋಣ. ಮತ್ತು ಇನ್ನೊಂದು ಆಲೂ ಪರೋಟವನ್ನು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರ್ತದೆ. ನಿಮ್ಮ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿನ್ನುತ್ತಾರೆ. ಮತ್ತು ದಿನಾಲೂ ಒಂದೇ ನಾಷ್ಟವನ್ನು ಮಾಡಿ ಬೇಜಾರಾಗುತ್ತದಲ್ಲ, ಒಂದೇ ಥರ ಮಾಡಿ ಮಾಡಿ. ಅದಕ್ಕೋಸ್ಕರ ನಾವು ದಿನಾಲೂ ಒಂದೊಂದು ರೆಸಿಪಿಯನ್ನು ಮಾಡಿಕೊಳ್ಬೇಕು. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ. ನೋಡಿ, ಇವಾಗ ಆಲೂ ಪರೋಟ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಾನು ಒಂದು ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿದೆ ಅಂತ. ಇದು ಸಾಸ್ ಜೊತೆನಾದರೂ ತಿನ್ನಬಹುದು, ಮತ್ತು ಇಲ್ಲಾಂದರೆ ಮೊಸರು ಜೊತೆ ಆದರೂ ತಿನ್ಬೋದು, ತುಪ್ಪ ಜೊತೆ ಆದರೂ ಭೀ ತಿನ್ಬೋದು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್.